ಮೂಡಿಗೆರೆಯ ಬಡವನ ದಿಣ್ಣೆಯಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಆಯೋಜಿಸಿದ್ದ kesarugadde ಸೀಸನ್ ಟು ಅಭೂತಪೂರ್ವ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಸಾವಿರಾರು ಜನರು ಭಾಗಿಯಾಗಿದ್ದರು. ಮೈ ನವಿರೇಳಿಸುವ kesarugadde ಕ್ರೀಡಾಕೂಟದಲ್ಲಿ ಕ್ರೀಡಾಪಟುಗಳಂತೂ ರೋಮಾಂಚನಕಾರಿ ಕ್ಷಣಗಳನ್ನು ಕ್ರೀಡಾ ಅಭಿಮಾನಿಗಳ ಕಣ್ಣಿಗೆ ಕಟ್ಟಿಕೊಟ್ಟರು. ಅದರಲ್ಲೂ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಹಗ್ಗಜಗ್ಗಾಟ ವಾಲಿಬಾಲ್ ಅಂತಿಮ ಪಂದ್ಯಗಳಂತೂ ಹೆಚ್ಚು ಕಮ್ಮಿ ಹದಿನೈದರಿಂದ ಇಪ್ಪತ್ತು ನಿಮಿಷ ನೆರೆದವರ ಕಣ್ಣ ರೆಪ್ಪೆಯನ್ನೇ ಮಿಟುಕಿಸದಂತೆ ಕೈ ಕೈ ಹಿಸುಕಿಕೊಳ್ತಾ ನೋಡುವಷ್ಟು ರೋಚಕ ಹಣಾಹಣಿಯ ಹಂತವನ್ನ ತಲುಪಿ ನೋಡುಗರನ್ನ ರಂಜಿಸಿದ್ದಂತೂ ಸುಳ್ಳಲ್ಲ ನೋಡಿ. ಬೆಳಿಗ್ಗೆ ಸರಿಯಾಗಿ ಹತ್ತು ಗಂಟೆಗೆ ಆರಂಭಗೊಂಡ ಈ ಕ್ರೀಡಾಕೂಟಕ್ಕೆ ವಿಧಾನ ಪರಿಷತ್ ಸದಸ್ಯ ಹಾಗೂ ಮಾಜಿ ಸಚಿವರಾದ ಸಿಟಿ ರವಿ, ವಿಧಾನ ಪರಿಷತ್ನ ಉಪಸಭಾಪತಿ ಪ್ರಾಣೇಶ್, ಮಾಜಿ ಸಚಿವೆ ಮೋಟಮ್ಮ, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ದೀಪಕ್ ದೊಡ್ಡಯ್ಯ, ಪಬ್ಲಿಕ್ ಇಂಪ್ಯಾಕ್ಟ್ನ ಮುಖ್ಯಸ್ಥರಾದ ಪ್ರಶಾಂತ್, ತನ್ಮಾತ್ರ ರೆಸಾರ್ಟ್ ಮುಖ್ಯಸ್ಥರಾದ ಪ್ರಶಾಂತ್, ಸ್ಥಳೀಯ ರಾಜಕೀಯ ಮುಖಂಡರಾದ ರಂಜನ್ ಅಜಿತ್ ಕುಮಾರ್, ಕೆಸಿ ರತನ್, ಪಿ ಬಾಲಕೃಷ್ಣ, ಇಂಪಾಲ್ ಗ್ರೂಪ್ನ ಮುಖ್ಯಸ್ಥರಾದ ಟಿಎಂ ನಾಸಿರ್, ಚಿತ್ರನಟರಾದ ಪ್ರಥಮ್ ಹಾಗೂ ಸುಷ್ಮಿತಾ, ನಿರ್ಮಾಪಕ ಹಾಗೂ ಸಮಾಜ ಸೇವಕರಾದ ರವಿ ರೈ ಸೇರಿದಂತೆ ಮೂಡಿಗೆರೆ ತಾಲೂಕಿನ ಗ್ರಾಮಸ್ಥರು ಹಾಗೂ ಮತ್ತಿತರರು ಭಾಗಿಯಾಗಿದ್ದರು. ಕ್ರೀಡಾಕೂಟದಲ್ಲಿ ಪುಟಾಣಿಗಳಿಗಾಗಿ ನೂರು ಮೀಟರ್ ಓಟದ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಆಸಕ್ತ ಮಕ್ಕಳು ಈ ಓಟದಲ್ಲಿ ದೊಡ್ಡವರನ್ನ ಮೀರಿಸುವಂತೆ ಓಡಿ ಖುಷಿಪಟ್ಟರು. ಜಿಲ್ಲಾ ಮಟ್ಟದ ಮಹಿಳೆಯರ ಹಗ್ಗಜಗ್ಗಾಟ, ಥ್ರೋಬಾಲ್ ಪಂದ್ಯಗಳಂತೂ ಅತಿ ಉತ್ಸುಕತೆಯನ್ನ ನೋಡುಗರಿಗೆ ಕಟ್ಟಿಕೊಟ್ಟವು. ಪಂದ್ಯ ನೋಡಲು ಬಂದ ನೂರಾರು ಮಕ್ಕಳು ತಾವೆಲ್ಲಿದ್ದೇವೆ, ತಮ್ಮ ಪೋಷಕರೆಲ್ಲಿ ಗದರುತ್ತಾರೆ ಎಂಬ ಭಯವಿಲ್ಲದೆ ಕೆಸರಿನಲ್ಲಿ ದಿನವಿಡೀ ಮಿಂದೇಳುತ್ತಾ ಎಂಜಾಯ್ ಮಾಡಿದರು. ಅದರಲ್ಲೂ ಸಂಜೆ ವೇಳೆಗೆ ಕೇಸರಿ ಇಂಟೀರಿಯರ್ ಚಿಕ್ಕಮಗಳೂರು ಇವರ ಸ್ಪಾನ್ಸರ್ ಪಂದ್ಯವಾದ ದಂಪತಿಗಳ ಕಾಂಪಿಟೇಷನ್ ನೆರೆದವರನ್ನ ಮುಗಿಬೀಳುವಂತೆ ಮಾಡಿದ್ದಂತೂ ಸುಳ್ಳಲ್ಲ ನೋಡಿ.
ಕಪಲ್ ಗೇಮ್ಗೆ ಹೆಸರು ಕೊಟ್ಟಿರುವವರು ದಯಮಾಡಿ ವೇದಿಕೆಗೆ ಬರಬೇಕು. ಬಿಡಿ ಬಿಡಿ ಬಿಡಿ.
ನಿಮ್ದು ಫೌಲ್ ಆಗಿದೆ ಆಕ್ಚುಲಿ ಅನ್ಸುತ್ತೆ. ನಿಮ್ದು ಫೌಲ್ ಆಯ್ತು, ನಿಮ್ದು ಫೌಲ್ ಆಯ್ತು. ಬಿಡಿ, ಹಿಡ್ಕೊಳ್ಳಿ, ಬಿಡಿ ಬಿಡಿ ಬಿಡಿ, ಔಟ್ ಆಗಿದೆ.
ಆರು ಸೆಕೆಂಡ್ಗಳು ಬಾಕಿ. ಲಾಸ್ಟ್ ಲಾಸ್ಟ್ Couple out.
ಒಳ್ಳೆ ಸ್ಟ್ರಾಟಜಿ ಮಾಡ್ತಿದ್ದಾರೆ. ಕಮಾನ್ ಕಮಾನ್, ಓಕೆ. ತಲೆಯಲ್ಲಿ ಸ್ಟ್ರಾ ಉಳಿಯುವಂತೆ ಬ್ಯಾಲೆನ್ಸ್ ಮಾಡಿ ಸುತ್ತಿ.
Balehonnur versus Sringeri
ಮಾಡಲ್ಲ. Come on, fast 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 fast. ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಈ ಸುತ್ತಿನಲ್ಲಿ ದಂಪತಿ ಸ್ಪರ್ಧೆಯಲ್ಲಿ ನಮ್ಮ ಮಧು ಅವರು ಹಾಗೆ ಚಾಂದಿನಿ ಅವರು ಗೆದ್ದು ಕೇಸರಿ ಇಂಟೀರಿಯರ್ ಕೇಸರಿ ಇಂಟೀರಿಯರ್ಸ್ ತಂಡದ ಪರವಾಗಿ ಮಾರುತಿ ಅವರು.
ಇಲ್ಲಿ ಆಟ ಆಡ್ತೀರಿ, ಮುಂದಿನ ವರ್ಷ ಮಂಚ ಸಿಗುತ್ತೆ.
ಸೊ ದಯಮಾಡಿ ಬಂದು ಕೂತ್ಕೊಳ್ಳಿ.
ಹಿಂದೆ ಅವ್ರನ್ನ ಖಾಲಿ ಮಾಡೋಕೆ ಹೇಳೋ ಚೂರು.
ಈ ಕ್ರೀಡಾಕೂಟದಲ್ಲಿ ಜಿಲ್ಲಾ ಮಟ್ಟದ ಮಹಿಳೆಯರ ಹಗ್ಗಜಗ್ಗಾಟ ವಿಭಾಗದಲ್ಲಿ ಮಾತೃಶ್ರೀ ಮೂಡಿಗೆರೆ ತಂಡ ಪ್ರಥಮ ಸ್ಥಾನ, ಆಲ್ದೂರು ತಂಡ ದ್ವಿತೀಯ ಸ್ಥಾನ, ಪುರುಷರ ವಿಭಾಗದಲ್ಲಿ ಜೈ ಮಲ್ನಾಡು ಬಾಳೆಹೊನ್ನೂರು ಪ್ರಥಮ ಸ್ಥಾನ, ಮಹಿಷ ಮರ್ದಿನಿ ಶೃಂಗೇರಿ ದ್ವಿತೀಯ ಸ್ಥಾನ, ವಾಲಿಬಾಲ್ನಲ್ಲಿ ಗಾಯಕ್ ಬಾಯ್ಸ್ ಪ್ರಥಮ ಸ್ಥಾನ, ಚೌಡೇಶ್ವರಿ ತಂಡ ದ್ವಿತೀಯ ಸ್ಥಾನ, ಮಹಿಳೆಯರ ಥ್ರೋಬಾಲ್ ವಿಭಾಗದಲ್ಲಿ ಮೂಡಿಗೆರೆ ವಾರಿಯರ್ಸ್ ಪ್ರಥಮ ಸ್ಥಾನವನ್ನು ಪಡೆದುಕೊಂಡರು. ಇನ್ನು ರಣರೋಚಕ ರಾಜ್ಯ ಮಟ್ಟದ ಪುರುಷರ ಹಗ್ಗ ಜಗ್ಗಾಟದಲ್ಲಿ ಶ್ರೀಹರಿ ಸ್ಪೋರ್ಟ್ಸ್ ಪುತ್ತೂರು ಪ್ರಥಮ ಸ್ಥಾನ ಹಾಗೂ ಶ್ರೀರಾಮಭಕ್ತ ಆಂಜನೇಯ ವ್ಯಾಯಾಮ ಶಾಲೆ ಬಿಸಿ ರೋಡ್ ಮಂಗಳೂರು ಇವರು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯದ ನಂಬರ್ ಒನ್ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಆಯೋಜಿಸಿದ್ದ kesarugadde ಸೀಸನ್ ಟೂ ಕಾರ್ಯಕ್ರಮ ಅದ್ದೂರಿ ಹಾಗೂ ಅತ್ಯುತ್ತಮವಾಗಿ ಮೂಡಿಬಂದಿತ್ತು. ಮಲೆನಾಡಿಗರಂತೂ ಇಡೀ ದಿನ ಈ kesarugadde ಹಬ್ಬದ ಸಂಭ್ರಮ ಸಡಗರದಲ್ಲಿ ತೇಲಾಡಿದರು. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಿದೆ ನಿಮ್ಮ ಪಬ್ಲಿಕ್ ಇಂಪ್ಯಾಕ್ಟ್. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ.